ಕಿರೀಟ ಎಂದೇ ಖ್ಯಾತಿ ಪಡೆದಿರುವ ಬೀದರ್ ಜಿಲ್ಲೆಯಲ್ಲಿ ಚಳಿಯ ಆರ್ಭಟ ಶುರುವಾಗಿದೆ. ಕಳೆದ ಒಂದು ವಾರದಿಂದ ಮೈ ಕೊರೆಯುವ ಭಾರೀ ಚಳಿಗೆ ಗಡಿನಾಡು ಗಡಗಡನೆ ನಡುಗುತ್ತಿದೆ. ಚಳಿ ಆರ್ಭಟಕ್ಕೆ ಜನತೆ ತತ್ತರಿಸಿ ಹೋಗಿದ್ದಾರೆ. ಪ್ರತಿ ವರ್ಷ ಸಾಮಾನ್ಯವಾಗಿ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಚಳಿ ಹೆಚ್ಚಾಗಲಿದೆ. ಆದರೆ ಪ್ರಸ್ತುತ ಸಾಲಿನಲ್ಲಿ ಈಗಲೇ ಚಳಿ ಶುರುವಾಗಿದ್ದು, ಇದರಿಂದ ರಕ್ಷಿಸಿಕೊಳ್ಳಲು ಜನರು ಸ್ವೆಟರ್, ಕೈಗೆ ಗ್ಲೌಸ್ ಹಾಗೂ ಮಂಕಿ ಟೋಪಿಗಳ ಮೊರೆ ಹೋಗಿದ್ದಾರೆ.
ಕಳೆದ ಒಂದು ವಾರದಿಂದ ಸುಮಾರು ಒಂದು 18 ನವೆಂಬರ್ ನಂತರ ಏನಪ್ಪ ಅಂತಂದರೆ ಈ ಒಂದು ಬೀದರ್ ಜಿಲ್ಲೆಯಲ್ಲಿ ಒಂದು ಈ ವಾರದಲ್ಲಿ ಏನಪ್ಪ ಅಂತಂದರೆ ಸಾಮಾನ್ಯಕ್ಕಿಂತ ಕನಿಷ್ಠ ಟೆಂಪ್ರೇಚರ್ ಏನಾಗಿದೆ ಅಂತಂದರೆ 3 ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗಿದೆ ಇವಾಗ. ಸೊ ಇದು ಏನು ಇಂಪ್ಯಾಕ್ಟ್ ಮಾಡ್ತದೆ ಅಂತಂತಂದರೆ ಒಂದು ಜನರ ಮೇಲೆ ಇಂಪ್ಯಾಕ್ಟ್ ಆಗ್ತದೆ ಇದು ಕೋಲ್ಡು. ಆಮೇಲೆ ಏನಪ್ಪ ಅಂದ್ರೆ ಚಳಿ ಜಾಸ್ತಿ ಆಗ್ತದೆ ಇವಾಗ ಎಲ್ಲ ಕಡೆ, ಎಲ್ಲ ತಾಲೂಕದಲ್ಲಿ ಚಳಿ ಹೆಚ್ಚಾಗಿದೆ, ಯಾಕಂದ್ರೆ ಟೆಂಪ್ರೇಚರ್ ಕಡಿಮೆ ಆಗೋದ್ರಿಂದ. ಇದಕ್ಕೆ ನಾವು ಏನು ಮಾಡಬೇಕು, ಒಂದು ಮುನ್ನೆಚ್ಚರಿಕೆಯಾಗಿ ಏನು ಮಾಡಬೇಕು ಅಂತಂದರೆ ಆದಷ್ಟು ನಾವು ಸ್ವೆಟ್ರ್, ಮಫ್ಲರ್ ಐತು ಇವೆಲ್ಲ ಸ್ವಲ್ಪ ಹಾಕ್ಕೊಂಡು ನಾವು ಸ್ವಲ್ಪ ಬೆಚ್ಚಗಿರಬೇಕು. ಯಾಕಂತಂದರೆ ಇವಾಗ ಇದು ಒಂದು ಕಿವಿ, ಮೂಗು, ಬಾಯಿ ಇವೆಲ್ಲ ನಾವು ಏನಪ್ಪ ಅಂತಂದರೆ ಸ್ವಲ್ಪ ಆದಷ್ಟು ಕೋಲ್ಡ್ದಿಂದ ನಾವು ಇದನ್ನು ಪ್ರಿವೆಂಟ್ ಮಾಡ್ಕೋಬೇಕು, ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ನಮ್ಮ ಬಾಡಿ. ಅದು ಒಂದು ಮೇನ್ ಇಂಪಾರ್ಟೆಂಟ್ ಇರೋದು. ಆದಷ್ಟು ನಾವು ಕೆಲಸ ಇದ್ದಾಗ ಬೆಳಗ್ಗೆ 10 ಗಂಟೆ ತನಕ ಅಂತೂ ಚಳಿ ಇದ್ದೇ ಇರ್ತದೆ, ಮತ್ತು ಸಂಜೆ 6 ಗಂಟೆ ನಂತರ ಮತ್ತೆ ಚಳಿ ಜಾಸ್ತಿ ಆಗ್ತಾ ಹೋಗ್ತದೆ ಇದು.
ಕಳೆದ ಒಂದು ವಾರದಿಂದ ವಿಪರೀತ ಚಳಿ, ತಂಪು ಗಾಳಿಯ ಜೊತೆಗೆ ರಾತ್ರಿ ಮತ್ತು ಬೆಳಗಿನ ಜಾವದಲ್ಲಿ ಮಂಜು ಕಾಣಿಸಿಕೊಳ್ಳುತ್ತಿದೆ. ಮೈ ಕೊರೆಯುವ ಚಳಿಗೆ ಹೆಚ್ಚಿನ ಜನರ ಆರೋಗ್ಯ ಮೇಲೆ ವಿಪರೀತ ಪರಿಣಾಮ ಬೀರುತ್ತಿದ್ದು, ಶೀತ, ನೆಗಡಿ, ಜ್ವರ ಹೆಚ್ಚಾಗಲಿದೆ. ಕಳೆದ 2015ರಿಂದ ಈವರೆಗೆ ನವೆಂಬರ್ ತಿಂಗಳಲ್ಲಿ ಚಳಿ ಕಡಿಮೆ ಇರುತ್ತಿತ್ತು. ಆದರೆ ಈ ವರ್ಷ ಸರಾಸರಿಗಿಂತ ಕಡಿಮೆ ತಾಪಮಾನ ಇದೆ. ನವೆಂಬರ್ 28ರಂದು 13 ಡಿಗ್ರಿ ತಾಪಮಾನವಾಗಿದ್ದು, ಇನ್ನು 3 ದಿನದಲ್ಲಿ ಚಳಿ ಹೆಚ್ಚಾಗಲಿದೆ. ಇದಕ್ಕಾಗಿ ಜನರು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ಆರೋಗ್ಯದತ್ತ ಗಮನ ಹರಿಸಬೇಕೆಂದು ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. Chandraiah Swamy, CTV news, Bidar.